ಸಮಯ ಸರಿಯಾಗಿ 8:30.
ಆಕಾಶವಾಣಿ ಮೈಸೂರು.
ನಾನು,
I,
ನೀನು,
you.
ಬಾನುಲಿ ಇಂಗ್ಲಿಷ್ ಪಾಠ ರೇಡಿಯೋ ಸರಣಿ.
ಬಿಸಿಲೇ ಇರಲಿ,
Sunlight let come,
ಮಳೆಯೇ ಬರಲಿ,
rain let it come,
ಕಾಡಲ್ಲಿ ಮೇಡಲ್ಲಿ ಅಲೆವೆ.
forest mountain I go roaming.
ಪ್ರಸ್ತುತಿ ಆಂಗ್ಲ ಭಾಷಾ ಉಪನ್ಯಾಸಕ ಸದಾನಂದ ಆರ್.
ಕನ್ನಡದಲ್ಲಿ ಕ್ಷಮಿಸು ಎನ್ನುವೆ, ಇಂಗ್ಲಿಷ್ನಲ್ಲಿ ಸಾರಿ ಎನ್ನುವೆ.
ಬಾನುಲಿ ಇಂಗ್ಲಿಷ್ ಪಾಠ ತರಗತಿಗೆ ಸ್ವಾಗತ ಪ್ರಿಯ ಕೇಳುಗರೆ. Welcome to ಬಾನುಲಿ ಇಂಗ್ಲಿಷ್ ಪಾಠ. ಕಳೆದ ತರಗತಿಯಲ್ಲಿ ನೀವು ಇಂಗ್ಲಿಷ್ ಕಲಿಕೆಯನ್ನು ಹೇಗೆ ಮಾಡಬೇಕು, ಒಂದು ಭಾಷೆಯಾಗಿ ಇಂಗ್ಲಿಷನ್ನು ಹೇಗೆ ಗಳಿಸ್ಕೊಳ್ಬೇಕು ಅಂತ ಹೇಳಿ ನಾನು ನಿಮಗೆ ವಿವರಿಸಿದ್ದೆ. ಒಂದು ವಾಕ್ಯವನ್ನು ಮಂತ್ರದ ರೀತಿಯಲ್ಲಿ ಮತ್ತೆ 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 ಉಚ್ಚರಿಸಬೇಕು, ಅದರಿಂದ ನೀವು ಇಂಗ್ಲಿಷ್ ಕಲೀಲಿಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳಿದ್ದೆ. ಅದನ್ನು ನೆನಪು ಮಾಡ್ಕೊಳ್ಳಿ. English is different, it is not difficult. English ಒಂದು ಭಾಷೆಯಾಗಿ ಕಷ್ಟ ಅಲ್ಲ. ಒಂದು ವೇಳೆ ಅದು ಅಷ್ಟು ಕಷ್ಟ ಆಗಿದ್ದರೆ ಇವತ್ತು ಇಂಗ್ಲಿಷ್ ಭಾಷೆಗೆ ಇಷ್ಟೆಲ್ಲ ವ್ಯಾಪ್ತಿ ಎಲ್ಲಿ ಸಾಧ್ಯ ಆಗ್ತಾ ಇತ್ತು ಅಲ್ವಾ? ಆದರೆ ನಾವು ಅದನ್ನು ತುಂಬ ಸರಿ ಕಷ್ಟ ಅಂತ ಅನ್ಕೊಂಡ್ಬಿಟ್ಟು ಸಮಸ್ಯೆ ಮಾಡ್ಕೊಳ್ತೀವಿ. ಮತ್ತೆ ಇದನ್ನು ನೆನ್ಪಿಟ್ಕೊಳ್ಳಿ, English is different, it's not difficult. ಕಳೆದ ತರಗತಿಯಲ್ಲಿ ನಾವು ಈ thank you ಹೇಳೋದು ಹೇಗೆ, ಧನ್ಯವಾದ ಅನ್ನೋದನ್ನು ಹೇಳೋದು ಹೇಗೆ ಅಂತ ಹೇಳಿ ಚರ್ಚೆ ಮಾಡಿದ್ವಿ. ಈಗ ಈ ತರಗತಿನಲ್ಲಿ ನಮಗೆ ಪರಿಚಯ ಇಲ್ಲದೆ ಇರುವಂಥ ವ್ಯಕ್ತಿಗಳ ಜೊತೆ ಮಾತುಕತೆ ಮಾಡೋದು ಹೇಗೆ, ಅವ್ರ ಜೊತೆ ಮಾತನ್ನ ಆರಂಭಿಸೋದು ಹೇಗೆ ಅಂತ ಹೇಳಿ ಗಮನಿಸೋಣ. ನಾನು ನಿಮಗೆ ಕಳೆದ ತರಗತಿಯಲ್ಲಿ ಹೇಳಿದ್ದ ಒಂದು ವಿಷಯ ನೆನಪು ಮಾಡ್ಕೊಳ್ಳಿ. ಇಂಗ್ಲಿಷನ್ನು ಗಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಮೂರು ಹಂತಗಳನ್ನು ನಾವು ಅನುಸರಿಸಬೇಕು. Notice, practice, use. ನಾವಿಲ್ಲಿ ಏನು ಮಾತಾಡ್ತೇವೆ, ನಾನಿಲ್ಲಿ ಏನು ಇಂಗ್ಲಿಷ್ ಪದಪ್ರಯೋಗಗಳನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ, ಅದನ್ನು ನಿಮ್ಮ ಮೊಬೈಲ್ ಫೋನ್ನಲ್ಲಿ ರೆಕಾರ್ಡ್ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಕೇಳ್ಕೊಳ್ಳಿ, ಸಾಧ್ಯ ಆದರೆ ಒಂದು ಕಡೆ ಬರೆದಿಟ್ಕೊಳ್ಳಿ, ನೀವು ಅದನ್ನು ಮತ್ತೆ ಬಳಸಿ ರೆಕಾರ್ಡ್ ಮಾಡಿ ಮತ್ತೆ ನೀವು ಕೇಳಿಸ್ಕೊಳ್ಳಿ, ನಿಮ್ಮ ಸ್ನೇಹಿತರ ಜೊತೆ ಇದನ್ನು ಹಂಚ್ಕೊಳ್ಳಿ. ನೀವೇ ನಿಮ್ಮ ಕೇಳುಗರಾಗಿ ಅಥವಾ ನಿಮ್ಮ ಸ್ನೇಹಿತರನ್ನು ನಿಮ್ಮ ಕೇಳುಗರಾಗಿ ಮಾಡ್ಕೊಳ್ಳಿ. ಆಗ ಇಂಗ್ಲಿಷ್ ನೋಟಿಸ್ ಆಗತ್ತೆ, ಪ್ರಾಕ್ಟೀಸ್ ಆಗತ್ತೆ, ಮತ್ತೆ ಯೂಸ್ ಆಗತ್ತೆ.
ಈಗ ನಮಗೆ ಪರಿಚಯ ಇಲ್ಲದೆ ಇರೋ ಒಬ್ಬ ವ್ಯಕ್ತಿಯ ಜೊತೆ ಮಾತನ್ನ ಹೇಗೆ ಶುರು ಮಾಡಬಹುದು ಅಂತ ನೋಡೋಣ. ಒಂದು ಸಂಭಾಷಣೆಯನ್ನ ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. Excuse me madam. Yes, please tell me where is the office here? Oh, it's there in that corner. Thank you madam, welcome. ಇಲ್ಲಿ ಇಬ್ಬರು ಮಾತಾಡಿದ್ದನ್ನ ನಾನು ನಿಮಗೆ ಸಂಭಾಷಣೆಯ ರೂಪದಲ್ಲಿ ಹಂಚಿಕೊಂಡಿದ್ದೇನೆ. ಈಗ ನಾನು ಎಕ್ಸ್ಕ್ಯೂಸ್ ಮಿ ಮ್ಯಾಡಮ್ ಅಂತ ಹೇಳ್ತೇನೆ, ಅದಕ್ಕೆ ಪ್ರತಿಯಾಗಿ ಅವರು ಎಸ್ ಅಂತ ಹೇಳ್ತಾರೆ. ಈ ಎಕ್ಸ್ಕ್ಯೂಸ್ ಮೀ ಅನ್ನೋ ಪದದ ಜೊತೆಗೆ ನೀವು ಬೇಕಾದರೆ ಸಾರಿ ಅಂತಲೂ ಹೇಳ್ಬೋದು. ಬಹಳ ಔಪಚಾರಿಕ ಸನ್ನಿವೇಶಗಳಿದ್ರೆ I beg your pardon ಅಥವಾ ಪಾರ್ಡನ್ ಮೀ ಅಂತನೂ ಕೂಡ ಅಪರಿಚಿತರ ಜೊತೆ ನಾವು ಮಾತನ್ನ ಶುರು ಮಾಡಬಹುದು. ಇನ್ನೊಂದೆರಡು ಸಂಭಾಷಣೆಯ ಉದಾಹರಣೆಗಳನ್ನು ನಾನು ನಿಮಗೆ ಕೊಡ್ತೇನೆ. ನೋಡಿ ಹೀಗೆ: Sorry to disturb you, I need your help. It's all right, tell me. Is there a bus stop nearby? Yes, go straight and turn left. Oh, that's kind of you, thank you, welcome. ಇದು ಒಂದು ಸಂಭಾಷಣೆ. ಇನ್ನೊಂದು ಸಂಭಾಷಣೆಯ ನಮೂನೆಯನ್ನು ನಿಮಗೆ ಕೊಡ್ತೇನೆ. I beg your pardon madam. Yes, what can I do for you? Are you Professor Geetha? Yes, I am. ನೋಡಿ, I beg your pardon ಅಂತ ಹೇಳಿ ಮಾತುಕತೆಯನ್ನು ಶುರು ಮಾಡಿದ್ವಿ. ಇನ್ನೊಂದು ಸಂಭಾಷಣೆಯನ್ನು ಗಮನಿಸೋಣ. Pardon me sir. Yes, when does the manager arrive? I think by 11 o'clock. ನೋಡಿ, sorry to disturb you, I beg your pardon, pardon me ಅಂತ ಹೇಳಿ ನಾವು ಇಲ್ಲಿ ಮಾತುಕತೆಯನ್ನು ಆರಂಭಿಸಿದ್ವಿ. ವ್ಯಕ್ತಿ ನಮಗೆ ಪರಿಚಯ ಇರಲ್ಲ, ಆದರೆ ಹುದ್ದೆಯ ಕಾರಣಕ್ಕೋ ವಯಸ್ಸಿನ ಕಾರಣಕ್ಕೋ ನಮಗಿಂತ ದೊಡ್ಡವರಾಗಿರ್ತಾರೆ. ಅವರ ಜೊತೆ ಮಾತಾಡಬೇಕಾದಾಗ ನಾವು ಹೀಗೆ ಈ ಪದ ಪ್ರಯೋಗಗಳನ್ನು ಮಾಡಬೇಕಾಗತ್ತೆ. ಮತ್ತೆ ಈ ಅಪರಿಚಿತರನ್ನ ಮಾತಾಡಿಸೋದು ಹೇಗೆ, ಶುರು ಮಾಡೋದು ಹೇಗೆ ಅಂತ ಹೇಳಿ ಗಮನಿಸಿದ್ವಿ. ಈಗ ಅಪರಿಚಿತರು ಮಾತಾಡಿಸಿದಾಗ ನಮ್ಮ ಪ್ರತಿಕ್ರಿಯೆ ಹೇಗಿರಬೇಕು ಅನ್ನೋದನ್ನು ಗಮನಿಸೋಣ. ಈಗಾಗಲೇ ಹೇಳಿದ ಸಂಭಾಷಣೆಗಳನ್ನೇ ಮತ್ತೆ ಸ್ವಲ್ಪ ನಿಮ್ಮ ಗಮನಕ್ಕೆ ತರ್ತೇನೆ. ನೋಡಿ, ಒಬ್ರು ಕೇಳ್ತಾರೆ, ಎಕ್ಸ್ಕ್ಯೂಸ್ ಮಿ ಮ್ಯಾಡಮ್. ನೀವದಕ್ಕೆ yes, please tell me where is the office here? It's there in that corner. Thank you madam ಅಂತ ಹೇಳ್ತಾರೆ. ನೀವು ಅವಾಗ welcome ಅಂತ ಹೇಳಬೇಕು. ಇನ್ನೊಂದು ಸಂಭಾಷಣೆ ನಮೂನೆ.
Sorry to disturb you, but I need help. It's all right, tell me. ನೋಡಿ, it's all right, tell me. Is there a bus stop nearby? Yes, you go straight and turn left. Oh, that's very kind of you, thank you, welcome. ನೋಡಿ, ಇನ್ನೊಂದು ಸಂಭಾಷಣೆಯ ಸ್ವರೂಪವನ್ನು ತಗೊಳ್ಳೋಣ. I beg you a pardon madam. Yes, what can I do for you? ನೋಡಿ, ಇಲ್ಲಿ ನಮ್ಮ ಪ್ರತಿಕ್ರಿಯೆ yes, what can I do for you? Are you Professor Geetha? Yes, I am. ನೋಡಿ, ಇನ್ನೊಂದು ಪಾರ್ಡನ್ ಮೀ ಸರ್. ನೋಡಿ, ಪ್ರತಿಕ್ರಿಯೆಯಾಗಿ yes, when does the manager arrive? By 11 o'clock. ನೋಡಿ, ಈಗ ಹೇಳಿದ ಈ ಸಂಭಾಷಣೆಗಳನ್ನು ನೀವು ಗಮನಿಸಿದಾಗ ಅಪರಿಚಿತರು ನಮ್ಮನ್ನು ಮಾತಾಡಿಸಿದಾಗ ಹೇಗೆ ಪ್ರತಿಕ್ರಿಯೆ ಕೊಡ್ತೀವಿ, ಅದಕ್ಕೆ ಬಳಸುವ ಪದಗಳು ಯಾವುದು ಅನ್ನುವ ಒಂದು ಅಂದಾಜು ನಿಮಗೆ ಸಿಗತ್ತೆ. Yes, it's all right, yes, what can I do for you. ಹೀಗೆ ಈ ಪ್ರತಿಕ್ರಿಯೆಗೆ ಈ ಪದಗಳನ್ನು ನಾವು ಬಳಸ್ಕೊಳ್ತೀವಿ. ಇವತ್ತಿನ ತರಗತಿಯಲ್ಲಿ ಬಂದಂಥ ಸಂಭಾಷಣೆಯಲ್ಲಿ ನಾವು ಏನೆಲ್ಲ ಪದಗಳನ್ನು ನಾನು ನಿಮ್ಮ ಗಮನಕ್ಕೆ ತಂದೆ, ಇದನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ, ಇಲ್ಲ ನಿಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ಕೊಳ್ಳಿ, ಅದನ್ನು ಮತ್ತೆ ಮತ್ತೆ ಕೇಳಿಸ್ಕೊಳ್ಳಿ, ನೀವು ಅದನ್ನು ಹೇಳ್ತಾ ರೆಕಾರ್ಡ್ ಮಾಡಿ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ, ಅವರಿಗೂ ಕೂಡ ಅದೇ ರೀತಿ ಮಾತಾಡಿ ರೆಕಾರ್ಡ್ ಮಾಡಿ ನಿಮಗೆ ಕಳಿಸೋದಕ್ಕೆ ಪ್ರೇರೇಪಿಸಿ. ಒಟ್ಟಿನಲ್ಲಿ ನಿಮ್ಮ ಇಂಗ್ಲೀಷಿಗೆ ನೀವು ಕಿವಿಯಾಗಬೇಕು, ಮತ್ತೊಬ್ಬರೂ ಕಿವಿಯಾಗಬೇಕು. ಆಗ ಪ್ರಾಕ್ಟೀಸ್ ಆಗತ್ತೆ, ಪ್ರಾಕ್ಟೀಸಿಂದ ಯೂಸ್ ಆಗತ್ತೆ. ಕೇಳುಗರೆ, ನಾನು ಹೇಳಿದ ಒಂದು ಮಾತನ್ನ ಮತ್ತೆ ಮತ್ತೆ ಮಂತ್ರದ ರೂಪದಲ್ಲಿ ಹೇಳ್ಕೊಳ್ತಾ ಇರಿ. English is different, it is not difficult. ಮುಂದಿನ ಬಾನುಲಿ ಇಂಗ್ಲಿಷ್ ಪಾಠದ ತರಗತಿಯಲ್ಲಿ ಭೇಟಿಯಾಗೋಣ. Meet you in the next class. Take care. Bye. ಎಲ್ಲರಿಗೂ ನಮಸ್ಕಾರ.
ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಬಾನುಲಿ ಇಂಗ್ಲಿಷ್ ಪಾಠ ರೇಡಿಯೋ ಸರಣಿ ಕೇಳಿದಿರಿ.
Sunlight let come, rain let it come, forest mountain I go roaming.
ಪ್ರಸ್ತುತಿ ಆಂಗ್ಲ ಭಾಷಾ ಉಪನ್ಯಾಸಕ ಸದಾನಂದ ಆರ್.
ಕೈ ತುತ್ತು ಕೊಟ್ಟೋಳೆ I love you my mother India, mother India.
ಸಂಕಲನ ಜಿಎನ್ ಮಂಜುನಾಥ್, ನಿರ್ಮಾಣ ಅಬ್ದುಲ್ ರಶೀದ್.
Money, money I will collecting, daily, daily counting. 10 rupees after joining Ramayan book purchasing.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.